ನೈಋತ್ಯ ಆರ್ಟ್ ಮೀಡಿಯಾ ಅವರಿಗೆ ತುಂಬ ಧನ್ಯವಾದಗಳು. ಈ ಒಂದು ಆಪರ್ಚುನಿಟಿ ನಮ್ಮೂರಿಗೆ ಕೊಡ್ತಿರೋದು Nightingale of Arasikere ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗ್ತಿದೆ. ಅವರಿಗೆ ಧನ್ಯವಾದಗಳು.
ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಮ್ಯೂಸಿಷಿಯನ್ಸು, ತುಂಬ ಒಳ್ಳೆ ಮ್ಯೂಸಿಷಿಯನ್ಸ್ ಸಿಕ್ಕಿದ್ದಾರೆ. ಫುಲ್ ಪೇಷನ್ಸ್ ಫುಲ್. ನಂದಾಗಲೇ 2 ಸಾಂಗ್ ಚೇಂಜ್ ಆಗಿದೆ ಅಂದರೂ ನನ್ನ ಜೊತೆ ಕೋಪ್ ಅಪ್ ಮಾಡಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮ್ಯೂಸಿಷಿಯನ್ಸ್ ಮಾತ್ರ ತುಂಬ ಚೆನ್ನಾಗಿದ್ದಾರೆ.
ನನಗೆ ಹಾಡಬೇಕು ಅಂತ ತುಂಬ ಇಷ್ಟ ಇತ್ತು, ಆದರೆ ಎಲ್ಲೂ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ನಾನು ಇಲ್ಲೇ ಅಲ್ಲಿ ಇಲ್ಲೇ ಆಡ್ಕೊಂಡೇ ಇದ್ದೆ. ಬಟ್ ಇದು Nightingale of Arasikere ಅಂತ ಬಂದಿದ್ದು ನಂಗೆ ತುಂಬ ಖುಷಿ ಆಗ್ತಿದೆ.
ನೈಋತ್ಯ ಆರ್ಟ್ ಮೀಡಿಯಾ ಅವರು ನಮಗೆ ಒಳ್ಳೆ ವೇದಿಕೆ ಕೊಟ್ಟಿದ್ದಾರೆ. ಹಾಗೆ ನಮಗೆ 3 ದಿನಗಳಿಂದ ತರಬೇತಿ ನೀಡ್ತಿದ್ದಾರೆ. ಅವರಲ್ಲಿ ಯಾರು ಗೆದ್ದರೂ ನನಗೆ ಖುಷಿನೇ.
Nightingale of Arasikere ಕಾಂಪಿಟೇಷನ್ಗೆ ತುಂಬ thanks. ಯಾಕಂದರೆ ನಾವು ಏನು ಅಂತ ನಮ್ಮ ಊರಿನ ಜನರಿಗೆಲ್ಲ ಗೊತ್ತಾಗುತ್ತೆ ನಾವು ಹೆಂಗೆ ಆಡ್ತಿದ್ದೀವಿ ಅಂತ. ಸೊ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದು ನಮ್ಮ ಟ್ಯಾಲೆಂಟ್ಸ್ನೆಲ್ಲ ಹೊರಗೆ ಹಾಕೋಕ್ಕೆ. So thank you so much Nairutya arts ಮೀಡಿಯಾದವರಿಗೆ. ಈ ಥರ ಇನ್ನೂ ಜಾಸ್ತಿ ಕಾಂಪಿಟೇಷನ್ಸ್ ಎಲ್ಲ ಕಡೆನೂ ಮಾಡ್ತಿರ್ಲಿ, ಇನ್ನೂ ಬೇರೆ ಬೇರೆ ಥರನೂ ಮಾಡ್ತಿರ್ಲಿ ಅಂತ ಹೇಳಿ ಕೇಳ್ಕೊತೀನಿ. Thank you so much.
Nightingale of Arasikere program ಮಾಡ್ತಿರೋದು ನಮ್ಗೆ ತುಂಬ ಖುಷಿ ಆಗ್ತಿದೆ. 3 ದಿವಸ ಪ್ರಾಕ್ಟೀಸಲ್ಲಿ ತುಂಬ ಕಲ್ತಿದ್ದೀನಿ. ಈ ಥರ ಇನ್ನೂ ಮುಂದೆ ಮಾಡ್ತಿದ್ರೆ ತುಂಬ ಕಲಿಬೋದು.
Nightingale of Arasikere ಭಾಗವಹಿಸ್ತಾ ಇದ್ದೀನಿ. ತುಂಬ ಖುಷಿ ಅನ್ನಿಸ್ತಾ ಇದೆ ಭಾಗವಹಿಸ್ತಿರೋದು. ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದೆ, ಗೈಡೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ.
ತುಂಬಾ ಖುಷಿ ಆಗ್ತಾ ಇದೆ ಮತ್ತು ನನ್ನ ಫ್ಯಾಮಿಲಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ.
ಆಡಿಷನ್ ಬಂದಾಗ ನಮ್ಮ ಮನೇಲಿ ಎಲ್ಲರೂ ತುಂಬ ಖುಷಿಯಿಂದಿದ್ರು. ಅವರೇ ಎಲ್ಲರೂ ಪ್ರೋತ್ಸಾಹ ಕೊಟ್ಟರು.
ಕಾಂಪಿಟೇಷನಿಗೆ ಆಡಿಷನ್ ಆದಾಗ ನನ್ನ ಫ್ರೆಂಡ್ಸ್ ಎಲ್ಲರೂ ಖುಷಿಪಟ್ಟರು. ನಮ್ಮ ಮನೇಲಿ ಎಲ್ಲರೂ ಖುಷಿ ಆಯಿತು, ಖುಷಿಯಿಂದ ಇದ್ದರು, ನನಗೂ ಖುಷಿ ಆಯಿತು.